ಶ್ರೀನಿವಾಸಪುರ ಜನರೊಂದಿಗೆ ಜನತಾದಳ. ಶ್ರೀನಿವಾಸಪುರ ತಾಲ್ಲೂಕಿನಲ್ಲಿ ಜನತಾದಳ ಪಕ್ಷದ ಮೆಂಬರ್ಶಿಪ್ ಅಭಿಯಾನವನ್ನು ಸಂಘಟಿಸಲು ಕರ್ನಾಟಕ ರಾಜ್ಯ ಯುವ ಜನತಾದಳದ ರಾಜ್ಯಾಧ್ಯಕ್ಷರು ಶ್ರೀಯುತ ನಿಖಿಲ್ ಕುಮಾರ್ ಸ್ವಾಮಿ ಶ್ರೀನಿವಾಸಪುರದ ಶ್ರೀ ಸೀತಾರಾಮ ಕಲ್ಯಾಣ ಮಂಟಪ ಆವರಣ, ಪುಂಗನೂರು ಕ್ರಾಸ್ ಬಳಿ ಸಭೆ ಕರೆದಿದ್ದು, ಪಟ್ಟಣದ ಪ್ರಮುಖ ರಸ್ತೆಯಲ್ಲಿ ಮೆರವಣಿಗೆ ಅದ್ದೂರಿಯಾಗಿ ನಡೆಯಿತು. ಮೊದಲಿಗೆ ಪ್ರಾರ್ಥನೆ, ನಂತರ ಎಲ್ಲಾ ಗಣ್ಯರು ಜ್ಯೋತಿ ಬೆಳಗಿಸುವ ಮೂಲಕ ಚಾಲನೆ. ಕಾರ್ಯಕ್ರಮ ಮೊದಲಿಗೆ ಪ್ರಾಸ್ತಾವಿಕ ಭಾಷಣ ಮಾಡಿದ ತೂಪಲ್ಲಿ ನಾರಾಯಣಸ್ವಾಮಿ, ಮಾಜಿ ಜಿಲ್ಲಾ ಪಂಚಾಯತಿ ಅಧ್ಯಕ್ಷರು, ಕೋಲಾರ ಜಿಲ್ಲೆ. ನಾನು ಮೂರು ಬಾರಿ ಸತತವಾಗಿ ಜಿಲ್ಲಾ ಪಂಚಾಯತಿ ಚುನಾವಣೆಯಲ್ಲಿ ಗೆಲುವು ಪಡೆದಿದ್ದೇನೆ ಜನತಾದಳ ಪಕ್ಷದ ಮೂಲಕ. ನಂತರ ಶಾಸಕರು ಜಿ.ಕೆ. ವೆಂಕಟಶಿವಾರೆಡ್ಡಿ, ಶ್ರೀನಿವಾಸಪುರ ತಾಲ್ಲೂಕು ಮಾತನಾಡಿ, ನನ್ನನ್ನು ಶ್ರೀನಿವಾಸಪುರ ತಾಲ್ಲೂಕಿನ ಜನತೆ ಐದು ಬಾರಿ ಗೆಲ್ಲಿಸುವ ಮೂಲಕ ತಮ್ಮ ಸೇವೆಯನ್ನು ಮಾಡುತ್ತಾ ಬಂದಿದ್ದೇನೆ. ಎಷ್ಟೋ ಬೋರ್ವೆಲ್ಗಳು ಈ ತಾಲ್ಲೂಕಿನ ಎಸ್ಸಿ ಸೇಂಟ್ ಸಮುದಾಯಕ್ಕೆ ನೀಡಿದ್ದೇನೆ. ನನ್ನ ಗುರಿ ತಾಲ್ಲೂಕಿನಲ್ಲಿ ಕೈಗಾರಿಕೆಗಳನ್ನು ಸ್ಥಾಪಿಸಲು ಪ್ರಯತ್ನ ಮಾಡುವುದಾಗಿ, ನಿರುದ್ಯೋಗ ನಿವಾರಣೆ ಮಾಡುವ ಮೂಲಕ ಹೆಚ್ಚು ಆಸಕ್ತಿ ನನಗೆ ಇದೆ. ನಂತರ ಮಾತನಾಡಿದ ಶ್ರೀಯುತ ಜನತಾದಳ ಪಕ್ಷದ ರಾಜ್ಯ ಯುವ ಘಟಕದ ಅಧ್ಯಕ್ಷ ನಿಖಿಲ್ ಕುಮಾರ್ ಸ್ವಾಮಿ, ಕರ್ನಾಟಕ ರಾಜ್ಯದಲ್ಲಿ ಜನತಾದಳ ಪಕ್ಷ ಇಲ್ಲದೆ ಮಾಡುವ ಕೆಲಸ ಕಾಂಗ್ರೆಸ್ ಪಕ್ಷ ಕುತಂತ್ರ ರೂಪಿಸುತ್ತಿದೆ. ಆದರೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ನೀವುಗಳು ಜನತಾದಳ ಪಕ್ಷ ಬೆಳೆಸಿದ್ದೀರಿ. ದೇವೇಗೌಡರು, ಕುಮಾರಸ್ವಾಮಿರವರು ರೈತರ ಪರವಾಗಿ ಕೆಲಸ ಮಾಡಿಕೊಂಡು ಬಂದಿದ್ದಾರೆ. ಕಾಂಗ್ರೆಸ್ ಪಕ್ಷದ ನಾಯಕರು ಬಹಳಷ್ಟು ಹಣವನ್ನು ಪಂಚಗ್ಯಾರಂಟಿಗಳ ಮೂಲಕ ಕುಮಾರಣ್ಣ ರೈತರ ಸಂಕಷ್ಟ ಸಮಯದಲ್ಲಿ ಅನೇಕ ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಈಗ ಕೇಂದ್ರ ಸರ್ಕಾರದ ಉಕ್ಕಿನ ಮತ್ತು ಕಬ್ಬಿಣದ ಕೈಗಾರಿಕಾ ಮಂತ್ರಿಗಳು. ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದವರು ಶ್ರೀಯುತ ಮಲ್ಲೇಶ್, ಸಂಸದರು, ಕೋಲಾರ ಜಿಲ್ಲೆ, ಸಿ.ಎಂ.ಆರ್. ಶ್ರೀನಾಥ್, ಕೋಲಾರ, ಎಸ್ಎಲ್ಎನ್ ಮಂಜುನಾಥ್, ಸಮಾಜ ಸೇವಕರು, ಜೆ. ಪೂರ್ಣವಿರಾಮ ಕೆ. ಕೃಷ್ಣಾರೆಡ್ಡಿ, ಮಾಜಿ ಉಪಾಧ್ಯಕ್ಷರು, ವಿಧಾನಸಭೆ, ಮಾಜಿ ವಿಧಾನ ಪರಿಷತ್ ಸದಸ್ಯರಾದ ಶ್ರೀ ಚೌಡರೆಡ್ಡಿ, ಪೂಲುಶಿವಾರೆಡ್ಡಿ, ಪುರಸಭೆಯ ಮಾಜಿ ಅಧ್ಯಕ್ಷರು ಶ್ರೀಯುತ ಶ್ರೀನಿವಾಸ, ಶ್ರೀ ಡಾಕ್ಟರ್ ಗಾಯತ್ರಿ, ಸಮಾಜ ಸೇವಕಿ, ಶ್ರೀಯುತ ವೇಣುಗೋಪಾಲ್, ಒಕ್ಕಲಿಗರ ಸಂಘದ
ದೇವೇಗೌಡರ ಆಶೀರ್ವಾದವನ್ನ ಈ ಸಭೆಗೆ ಬಯಸುತ್ತೇನೆ. ಹಾಗೂ ಮಾನ್ಯ ಎಚ್.ಡಿ. ದೇವೇಗೌಡರ ಸುಪುತ್ರರು, ಎರಡು ಸಲ ಕರ್ನಾಟಕ ರಾಜ್ಯದ ಜನತೆಗೆ ಹೃದಯವಂತ ಮಾಜಿ ಮುಖ್ಯಮಂತ್ರಿಗಳಾಗಿ ಕಾರ್ಯನಿರ್ವಹಿಸಿದಂತಹ ಶ್ರೀ ಎಚ್.ಡಿ. ಕುಮಾರಸ್ವಾಮಿಯವರ ಆಶೀರ್ವಾದವನ್ನು ಕೂಡ ಬಯಸಿ, ಜೆಡಿಎಸ್ ಕಟ್ಟಿದ ಎಲ್ಲ ಹಿರಿಯರಿಗೂ ಕೂಡ ನಮಸ್ಕಾರಗಳನ್ನ ಸಲ್ಲಿಸೋಣ. ಪ್ರಾರ್ಥನೆಯೊಂದಿಗೆ.
ಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಜೆಡಿಎಸ್ ಪಾರ್ಟಿಗೆ, ಜೆಡಿಎಸ್ ಪಾರ್ಟಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ನಿಖಿಲ್ ಕುಮಾರಸ್ವಾಮಿಗೆ, ಜೆಡಿಎಸ್ ಪಾರ್ಟಿಗೆ. ಜಿ.ಕೆ. ವೆಂಕಟರೆಡ್ಡಿ ಅಣ್ಣಕ್ಕೆ, ಜಿ.ಕೆ. ವೆಂಕಟರೆಡ್ಡಿ ಅಣ್ಣಕ್ಕೆ, ಕೊಪ್ಪಲ್ಲಿ ರಾಜಣ್ಣಕ್ಕೆ, ಕೊಪ್ಪಲ್ಲಿ ರಾಜಣ್ಣಕ್ಕೆ.
ಈಗ ಜೆಡಿಎಸ್ ಪಕ್ಷದ ವತಿಯಿಂದ ಕಾರ್ಯಕ್ರಮ. ಈ ಜೆಡಿಎಸ್ ಪಕ್ಷವನ್ನ ಮಾನ್ಯ ದೇವೇಗೌಡರು, ಜಯಪ್ರಕಾಶ್ ನಾರಾಯಣರ ಮತ್ತೆ ಮಾಜಿ ದಿವಂಗತ ಪ್ರಧಾನಿ ಚಂದ್ರಶೇಖರ್ ಅವರ, ಇತರೆ ಅನೇಕ ಮುಖಂಡರ ಏನು ಅವರ ಒಂದು ಸಲಹೆಯ ಮೇರೆಗೆ ಸಿದ್ಧಾಂತಗಳನ್ನು ಮೆಚ್ಚಿ ಈ ಒಂದು ಪಕ್ಷವನ್ನು ಮಾನ್ಯ ದೇವೇಗೌಡರು ಕಟ್ಟಿದ್ದಾರೆ.
ನಾಗಲಿಂಗವರಪುತ್ರಂ ಕಾಮೇಶನಯನಾಹ್ಲಾದಕಂ ನಾಗಲಿಂಗವರಪುತ್ರಂ ಶ್ರೀ ವಿದ್ಯಾಸಿದ್ಧಭಾನಂದ ರಾಜಯೋಗೇಂದ್ರ ವಂದಿತಂ ಶ್ರೀ ವಿದ್ಯಾ ಚಿತ್ರಭಾನಂದ ರಾಜಯೋ.
ಒಂದು ವರ್ಷ ಆಗಿದೆ ನನಗೆ ಸಂಸದರಾಗಿ. ನೀವೆಲ್ಲರೂ ಹೇಳ್ತೀರಾ, ಒಂದು ವರ್ಷ, ಒಂದು ವರ್ಷ ಆಗಿದೆ. ಜೂನ್ 26ನೇ ತಾರೀಕು ನಾವು ಓತ್ ತಗೊಂಡಿರೋದು. ದಯವಿಟ್ಟು ಅದನ್ನ ಮರಿಬೇಡಿ. 26ನೇ ತಾರೀಕು ನಮ್ಮ ಅಧಿಕಾರ ಬಂದಿದ್ದು. ಈ ಒಂದು ವರ್ಷದಲ್ಲಿ ನಾನು ಏನೇನ್ ಕೆಲಸ ಮಾಡಬೇಕಾಗಿತ್ತು, ಡೆಲ್ಲಿಯಲ್ಲಿ ಏನೇನು ಯಾರ್ಯಾರು ಪರಿಚಯ ಮಾಡ್ಕೋಬೇಕಾಗಿತ್ತು, ಎಲ್ಲ ಅದು ಪರಿಚಯ ಮಾಡಿಕೊಂಡು ಏನು ನನ್ನ ಕೆಪಾಸಿಟಿಯಲ್ಲಿ ಏನು ಬರುತ್ತೆ, JJM ಅಂತ ಏನು ಬರುತ್ತೋ.
ನನ್ನ ಯುವ ಸಮುದಾಯದ ಮಿತ್ರರು, ಮೊದಲನೇ ಬಾರಿ ಶಾಸಕರಾಗಿ ಆಯ್ಕೆಯಾಗಿರ್ತಕ್ಕಂಥ ಉಪಮುಖ್ಯಮಂತ್ರಿಗಳು ಕರೀತಾವ್ರೆ, ನಮ್ಮ ತಾಲೂಕಿನ ನೀರಾವರಿ ವಿಚಾರವಾಗಿ ಅನುದಾನ ಕೊಡ್ತಾರಂತೆ, ಮಾತಾಡಕ್ ಕರೀತಾವ್ರೆ, ಏನು ಮಾಡೋದು ಅಂದ್ರು. ದಯಮಾಡಿ ಹೋಗಿ ಬನ್ನಿ. ಯಾರಪ್ಪನ ಮನೆ ದುಡ್ಡು, ಕರ್ನಾಟಕ ರಾಜ್ಯದ ಜನತೆಯ ತೆರಿಗೆಯ ದುಡ್ಡು, ಅವ್ರ ಜೇಬಿಂದ ಕೊಡ್ತಕ್ಕಂಥದ್ದು ಏನೆಲ್ಲ, ಹೋಗ್ ಬನ್ನಿ ಅಂತಂದೆ. ಏ ನನಗೆಲ್ಲ ಗೊತ್ತು ಕಂಡು ಬಿಡ್ರ, ನೀವೇನು ಹೇಳಲ್ಲ. ಏನಪ್ಪಾ ಮುಂದೆ ನಿಖಿಲ್ ಕುಮಾರಸ್ವಾಮಿ ಪಕ್ಷದ ರಾಜ್ಯಾಧ್ಯಕ್ಷ ಆಯ್ತಾರಂತೆ. ಬರೀ ಅವ್ರಿಗೆ ನಮ್ಮ ಪಕ್ಷದ ಚಿಂತೆ. ಕರೆದ್ರು ಕುಂಡ್ರಸ್ಕ ಕಬಿನಿ ಸಾಕಷ್ಟು ಜಲಾಶಯಗಳನ್ನ ಸನ್ಮಾನ್ಯ ದೇವೇಗೌಡರು ಸಾಹೇಬ್ರವ್ರ ಕಾಲಘಟ್ಟದಲ್ಲಿ ನಿರ್ಮಾಣವನ್ನು ಮಾಡಿದ್ರು. ಇತ್ತೀಚೆಗೆ ಮೇಕೆದಾಟು ವಿಚಾರವಾಗಿ ಬಹಳ ಚರ್ಚೆ ನಡೀತಾ ಇದೆ. ಮೇಕೆದಾಟು ಅಣೆಕಟ್ಟನ್ನ ಕಟ್ಟಬೇಕು ಅಂತಕ್ಕಂಥದ್ರ ಬಗ್ಗೆ ಇವತ್ತು ಸನ್ಮಾನ್ಯ ದೇವೇಗೌಡರು ಸಾಹೇಬರಾಗಿರ್ಬೋದು, ಕುಮಾರಣ್ಣವರಾಗಿರ್ಬೋದು, ನಾವು ಇದನ್ನ ಕೈ ಜೋಡಿಸ್ಲಿಕ್ಕೆ ರೆಡಿ ಇದ್ದೇವೆ. ಯಾಕೆಂದ್ರೆ ಇವತ್ತು ಮೇಕೆದಾಟು ನಿರ್ಮಾಣ ಆದ್ರೆ ಇವತ್ತು ಆ ಭಾಗದ ರೈತರಿಗೆ ಎಲ್ಲರಿಗೂ ಕೂಡ ಇವತ್ತು ಕೃಷಿ ಮಾಡ್ತಕ್ಕಂಥದಕ್ಕೆ ಅನುಕೂಲ ವಾತಾವರಣ ಸೃಷ್ಟಿಯಾಗ್ತಕ್ಕಂಥದ್ರಲ್ಲಿ.
ಕೂಡ ಆಗಿಲ್ಲ. ನಾನು ಏನೋ ಯಾವ ಸ್ಪೆಷಲ್ ಗ್ರಾಂಟ್ಸು ಅದೋ ಇದೋ ಯಾವ ಕೈ ಹಿಡ್ಕೊಂಡು ತಂದು ಏನೋ ಮಾಡ್ತಾ ಇದ್ದೇನೆ. ಇವಾಗ ನಾನು 26 ರೋಡ್ ಇತ್ತು, ಏನು CMGS 26 roads ಕೂಡ ಮಾಜಿ ಶಾಸಕರು ಅದನ್ನು ಸ್ಟೇ ಮಾಡಿಸಿದ್ರು. ಅವನು ನಜೀರ್ ಅಹಮದ್ ಇದ್ದಾನಲ್ಲ, ಯಾರು MLC, ಪ್ರತಿಯೊಂದು ಟ್ರಾನ್ಸ್ಪೋರ್ಟ್ಸ್ ಅಲ್ಲಿ ಇಂಟರ್ವ್ಯೂ ಆಗ್ತಾನೆ. ಈ ಕ್ಷೇತ್ರದ ಟ್ರಾನ್ಸ್ಪೋರ್ಟ್ಸ್ ಅಲ್ಲಿ ನಾಚಿಕೆ ಆಗೋದಿಲ್ವ ಅವನಿಗೆ? MLA, ex MLA ಮಾತು ಕೇಳ್ಕೊಂಡು 5 ಸಾರಿ ನನಗೆ.